20 ವರ್ಷ ಎತ್ತು ಒತ್ತು ಸಾಕಿರ್ತಾರೆ, ಅವ್ರಿಗೆ ಹೊಟ್ಟೆ ಉರ್ಸ್ಬೇಡ್ರಿ.
ಯಾವ್ದಾದ್ರು ಚೈನ್ ಮಿಸ್ ಐತೆ ನೋಡಿ.
ಚೀನಾ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಣ್ಣನ ಹೊಸ ಹುಡುಗಿ.
ತಣ್ಣಗಿರ್ಬೇಕು.
ಒಪ್ಸಿ ಮದುವೆ ಆದ್ರ ನಮ್ಮಂಗಾಗ್ರಿ, ಆಗ್ಲಿಲ್ಲ ಅಂದ್ರೆ ಅಣ್ಣನಂಗ ಓಡ್ಸ್ಕೊಂಡ್ ಹೋಗ್ರಿ.
ನನ್ನಂಗೆ ಓಡ್ಸ್ಕೊಂಡು ಹೋಗ್ರಿ ಅಷ್ಟೇ ಅಂತ ಕೆಡ್ಸ್ಕೊಬಿಡಿ. ಸರಿ,
ದೇವರು ನಮ್ಗೆ ಒಳ್ಳೆ ಮಾಡ್ರೆ ಒಳ್ಳೆ ಮನ್ಸು.
ಮನೆಯಲ್ಲಿ ಆ ಥರ ಸಿಚುವೇಶನ್ ಬಂದರೆ ಓಡಿಸ್ಕೊಂಡು ಹೋಗಿ, ಅವ್ರ ಮನೆಗಿರೋರ್ಗು ನೋವು ಕೊಡಬೇಡ್ರಿ. ಮನ್ಸು
ನಮ್ಮ ಮನ್ಸು ನಮಗೆ ಒಳ್ಳೇದು ಮಾಡಿದ್ರೆ ದೇವರು.
ಏನಂತೀರ?
Hi guys, this is me Creative Acharya. ಇವತ್ತು ಪ್ರೀ ವೆಡ್ಡಿಂಗ್ ಶೂಟ್ದು ವ್ಲಾಗ್ ಮಾಡಬೇಕು ಅಂದ್ಕೊಂಡಿದ್ವಿ. ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಶಿವಪ್ರಸಾದ್ ಗೆಳೆಯ ಶಿವಪ್ರಸಾದ್ ಏರ್ ಬ್ಯಾಂಡ್ ಹಾಕೊಂಡು ನಿಂತಿದ್ದಾರೆ. ಇಲ್ಲಿ ನ್ಯೂ ಎಂಟ್ರಿ ಪ್ರಜ್ವಲ್ ಬ್ರೋ ದಾವಣಗೆರೆಯಿಂದ ನೈಟ್ 1 o'clockಗೆ ಬಂದಿದ್ದಾರೆ. ಈಗ ಮತ್ತೆ ಅಲ್ಲಿ ಉಮೇಶ್ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊಂಡು ಎಲ್ಲಿಗೆ ಹೋಗೋಣ ಬರ್ತಾನೀಗ. ಈಗ ನೆಕ್ಸ್ಟ್ ಶೂಟ್ ಹೆಂಗೆ ಶೂಟ್ ಮಾಡ್ತೀವಿ, ಏನೇನೆಲ್ಲ ಕಾಮಿಡಿ ಇರುತ್ತೆ ಅಂತ ನೋಡ್ತಾ ಇರಿ.
ನನ್ನ ಹೆಸರು ಹನುಮಂತ, ಇವಳ ಹೆಸರು ಭಾರತಿ.
ನಿಮ್ಮ ಲವ್ ಸ್ಟೋರಿ ಹೆಂಗೆ ಸ್ಟಾರ್ಟ್ ಆಯ್ತು ಬ್ರೋ?
ಒಂದು ಮೆಸೇಜಿಂದ.
ಆ ಮೆಸೇಜ್ ಯಾವುದು?
ಏನಂತ ಮೆಸೇಜ್ ಮಾಡಿದ್ರಿ?
ಹಾಯ್ ಅನ್ನೋ ಮೆಸೇಜ್.
ಯಾವ್ದಾದ್ರು ಚೈನ್ ಮಿಸ್ ಐತೆ ನೋಡಿ.
ಚೀನಾ
ನಿಂದಿತ್ತಲ್ಲಿ
ಅವ್ರನ್ನ ಕೇಳೋಣ.
ಅವ್ರನ್ನ ಕೇಳ.
ನಿನ್ ಕೊಳ್ಳಕ್ಕೆ ಒಂದು ಚೈನ್ ಇತ್ತು.
ನಂದು ಇವ್ರದ್ದು ಇವ್ರದ್ದು
ಗೋಲ್ಡಾ?
ಪಾ ದೇವ್ರೇ.
ಚೈನ್ ಕೊಡ್ರ.
ಏಯ್ ಬೇಡ.
ನೋಡಿ ಫ್ರೆಂಡ್ಸ್, ಇದು ಶೂಟಲ್ಲಿ ಕೊಡ್ರಿ.
ನಾನು ಹೇಳ್ತೀನಿ,
ಶೂಟ್ ಮಾಡ್ಬೇಕಾದ್ರೆ ಇದು ಮೇಡಮ್ ಅವ್ರದ್ದು ಗೋಲ್ಡ್ ಚೈನ್ ಮಿಸ್ ಆಗಿತ್ತು. ಇದು ಫೋಟೋಗ್ರಾಫರ್ ಆಪೋಸಿಟ್ ಬಂದಿರೋರು, ಬಟ್ ಅವ್ರು ತಗೊಂಬಂದು ನನಗೆ ಕೊಟ್ಟರು. ಭಾರಿ ಖುಷಿ ಆಯ್ತು ಮೇಡಮ್. ಅದೇ ತಡ್ರಿ, ಮಾನವೀಯತೆ ಇದೆ ಫೋಟೋಗ್ರಾಫಿ.
ಮಾನವೀಯತೆ ಐತಿ.
ಇಲ್ಲಿ ನೋಡಿ, ಫೋಟೋಗ್ರಫಿಯಲ್ಲೂ ಮಾನವೀಯತೆ ಅನ್ನೋದು ತಿಳ್ಕೊಡ್ರಿ ಫಸ್ಟ್.
Thanks bro.
ಫೋಟೋಗ್ರಾಫರ್ ರೆಸ್ಪೆಕ್ಟ್ ಕೊಡಿ. ಹಾ ಎಸ್ ಸರ್, ಇಲ್ಲೆಲ್ಲ ಶೂಟ್ ಮುಗೀತು, ಇಲ್ಲಿಂದ ಹೊರಡೋಣ ಸರ್.
ನಮ್ಗೆ ತಗಾಕ
1 ಅವರ್ ಕೊಟ್ಬಿಡೋಣ. ಈ ಟೆಂಪಲ್ ಎಲ್ಲ ಮುಗೀತು, ಬನ್ನಿ ಸರ್ ಹೊರಡೋಣ.
ಈ ಪಂಚರೆಲ್ಲ ಮುಗ್ದೈತಲ್ಲ.
ಎಲ್ಲ ಮುಗೀತು ಸರ್, ಪಂಚಾಯತ್ ಎಲ್ಲ ಮುಗೀತು.
ಇಲ್ಲ, ಪಂಚೆ ಫಸ್ಟ್ ತೆಗೆದ್ಬಿಡ್ತಾನೆ.
ಏ ಸರ್, ಪಂಚಾಯತ್ ಕಿತ್ಬಿಡ್ರಿ. ನೋಡಿ ಫ್ರೆಂಡ್ಸ್, ಅವ್ರಿಗೆ ಫುಲ್ ಸೆಕೆಗೆ ಎಷ್ಟು ಇರಿಟೇಟ್ ಆಗಿರ್ಬೇಡ ಅವ್ರು ಪಂಚ ಹಾಕೊಂಡು ಈಗೆಲ್ಲ.
ಇರಿಟೇಷನ್ ಅಲ್ಲ, ನನಗೆ ಸ್ಮೈಲ ಬರಾಕತ್ತಿದ್ದಿಲ್ಲ.
ಹೇಳಿ
ಇವ್ರು ಸ್ಮೈಲ್ ಸ್ಮೈಲ್ ಅನ್ನೋದು.
ಸರ್, ಏನ್ ಮಾಡೋಣ ಫ್ರೆಂಡ್ಸ್, ನೀವೇ ಹೇಳಿ. ಸ್ಮೈಲ್ ಇದ್ರೆ ತಾನೆ ಫೋಟೋಗೆ ವಿಡಿಯೋ ಚೆನ್ನಾಗೆ.
ಫುಲ್ ಸ್ಮೈಲ್ ಮಾಡಿದ್ರೆ ಎಕ್ಸ್ಟ್ರಾ ಸ್ಮೈಲ್ ಬೇಕಲ್ಲ, ಪಂಚೆ ಐತಲ್ಲ ಅದಕ್ಕೆ.
ಸರಿ ಸರ್, ನೆಕ್ಸ್ಟ್ 1 ಅವರ್ದಲ್ಲಿ ಸಿಗೋಣ. ಓಕೆ ಬಾಯ್.
ಫ್ರೆಂಡ್ಸ್,
ಇಲ್ಲಿಂದ 1 ಅವರ್ದಲ್ಲಿ ಸಿಗೋಣ, ಬಾಯ್.
1 hour bye.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಅಣ್ಣನ ಹೊಸ ಹುಡುಗಿ. ಕೈ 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 ಹೆಂಗೆ ಬೋರ್ಡಿಗೂ ಬಿಡಲ್ಲ ಬ್ರೋ ನೀವು.
ಬ್ರೋ, ಪೈಂಟ್ಗೂ ಬಿಡಲ್ಲ ಗುರು ನೀನು, ಪೇಂಟ್ಗೂ ಬಿಡಲ್ಲ.
ಅಂತ ಗೊತ್ತಾಗಲ್ಲ, ಸ್ಟಿಕ್ಕರ್ ಅನ್ಸುತ್ತೆ.
ಬಿಸಿಲಂತರೂ ಹೆಂಗಿದೆ ಅಂದ್ರೆ ಮಸ್ತಾಗೈತೆ.
ಮಸ್ತಾಗಿದೆ ಬಿಸಿಲು ಮಾತ್ರ. ಫ್ರೆಂಡ್ಸ್, ಇಲ್ಲಿ ಮಾತ್ರ ಹೆವಿ ಕೋಲ್ಡ್ ಇದೆ. ಕೋಲ್ಡ್ ಅಂದ್ರೆ ಹೆವಿ ಕೋಲ್ಡ್.
ಹಂಗಾಗಿ ನೀರು ಇಷ್ಟಕೊಂಡು ಬರ್ತಾ ಇದೆ.
ಹಂಗಾಗಿ ನೋಡ್ರಿ ಇಷ್ಟಕ್ಕೊಂದು ನೀರು ಬರ್ತೈತಿ, ತೆಗೆದು ತೆಗೆದು ಹಾಕ್ತಿದ್ವಿ.
ಏನೋ ಒಂದ್ ತಿಂಗಳಿಂದ ಮೇಂಟೈನ್ ಮಾಡ್ತಿದ್ದೆ ಬೆಳಗಾಗಿ, ಒಂದಿನ ಕೆಳ್ಕೊಂಡು ಹೋಯ್ತು. ಏನ್ ಮಾಡ್ತೀರಾ,
ಹಾ ನೋಡ್ರಿ ಫ್ರೆಂಡ್ಸ್, ಕೆಂಪು ಆಗ್ಬಿಟ್ಟಿದೆ, ಹೆಂಗಿದೆ ಬ್ಲಾಕ್ ಆಗ್ಬಿಟ್ಟಿದೆ.
ಕೆಂಪಗಾಗ್ಬಿಟ್ಟ. ಬೆಳ್ಳಗಿರೋ ಕೆಂಪಗಾಗ್ತಾರೆ, ಕರ್ರಗಿರೋ ಇನ್ನ ಕರ್ರಗಾಗ್ತಾರೆ.
ಈಗೆಲ್ಲ ಶೂಟ್ ಮುಗೀತಿಲ್ಲ ಇದು. ನೆಕ್ಸ್ಟ್ ಕಾನ್ಸೆಪ್ಟ್ ಊಟ ಮಾಡೋದ್ಮೇಲೆ ಹೇಳ್ತೀನಿ. ನಮ್ಮ ಮನ್ಸು
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಷ್ಟೇ.
ಏನಂತೀರಾ ಅಷ್ಟೇ.
ಹಾಯ್ ಫ್ರೆಂಡ್ಸ್, ಇವತ್ತು ಸೆಕೆಂಡ್ ಡೇ ಶೂಟ್ ಸ್ಟಾರ್ಟ್ ಮಾಡಿದ್ವಿ. ಒಳ್ಳೆ ನಿದ್ದೆ, ಅರ್ಧಂಬರ್ಧ ನಿದ್ದೆನೂ ಆಯಿತು, ಫುಲ್ ನಿದ್ದೆಗಣ್ಣಲ್ಲಿದ್ದೀವಿ. ಈಗ ಟೀ ಕುಡ್ದು ಹೋಗಿ ಎಲ್ಲ ಸ್ಟಾರ್ಟ್ ಮಾಡಬೇಕು. ಬ್ರಾ ಹೇಳಿ ಬ್ರಾ.
ಇವಾಗ ಕ್ಲೈಂಟ್ಸ್ ಬಂದರು, ಟೀ ಕುಡಿದು ಶೂಟ್ ಸ್ಟಾರ್ಟ್ ಮಾಡೋಣ ಬನ್ನಿ. ಆಮೇಲೆ ನೋಡೋಣ, ಆಮೇಲೆ ನೋಡ್ತೀವಿ, ಆಮೇಲೆ ಸಿಗ್ತೀವಿ ಫ್ರೆಂಡ್ಸ್, ಬಾಯ್.
ಆಮೇಲೆ ನೋಡ್ತೀವಿ, ಆಮೇಲೆ ಮಜಾ ಮಾಡ್ತೀವಿ. ಇಲ್ಲೊಬ್ರು ಈ ಗ್ಲಾಸ್ ನಂಗೆ ಇಷ್ಟ ಆಗೈತಿ, ಕೊಡಾಕುಂತಿಲ್ಲ. ನಾ ಶೂಟ್ ಮುಗಿದಾದ್ಮೇಲೆ ಕ್ಲೈಂಟ್ ಅದ, ಅದನ್ನ ಹಂಗ ಇಸ್ಕೊಂಡು ಹೋಗ್ಬೇಕಂತ ಮಾಡೀವಿ. ಕೊಡ್ಲಿಲ್ಲ ಅಂದ್ರೆ ದೇವ್ರಣಗು ಕೊಲೆ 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 ಆಗ್ಬಿಡ್ತಾವು ಕೊಡ್ಲಿಲ್ಲ ಅಂದ್ರೆ.
ತಿಳ್ಕ, ಬಾಂಡ್ ಪೇಪರ್ ಮೇಲೆ ಸೈನ್ ಬರ್ದು ಕೊಡ್ತೇನೆ, ಕೊಡಕ್ಕಾಗಲ್ಲ ಅಂತಂದ್ರ.
ನಾ ಅಲ್ಲ, ನಾವು ಗೊತ್ತಲ್ಲ, 8ನೇ ಕ್ಲಾಸಿಗೆ ರೌಡಿಸಮ್ ಬಂದು 10ನೇ ಕ್ಲಾಸಿಗೆ ರಿಟೈರ್ಡ್ ಆಗಿ ರೌಡಿಸಮ್ ಬಿಟ್ಟಿದೀವಿ, ಬಟ್ ಮಾಡ್ತಿಲ್ಲ.
ನೀ ರಿಟೈರ್ಡ್ ಆಗಿ ಅಷ್ಟ, ನಾ ಇನ್ನೂ ಫೀಲ್ಡ್ನಾಗ ಅದಾನಿ. ಪ್ರಜು ಹೇಳ.
ಮೀನಾಕ್ಷಿ ಮೀನಾಕ್ಷಿ, ಎಂತ ಮಕ್ಳು ಜನ್ಮ ಕೊಟ್ಬಿಟ್ಟೈತ. ಒಂದೊಂದು ಮುತ್ತು ಕಣೆ ಮುತ್ತು, ಒಂದೊಂದು ಒಂದೊಂದು ಮುತ್ತು ಕಣೆ, ಒಂದೊಂದು ಒಂದು ಮುತ್ತು ಕಣೆ.
ಲವ್ ಕಮ್ ಅರೇಂಜ್ ಮ್ಯಾರೇಜ್ ಒಂದು ಟಿಪ್ಸ್ ಹೇಳಿ ಬ್ರೋ, ಮನೇಲಿ ಹೆಂಗ್ ಒಪ್ಸ್ಬೇಕು ನಾವು?
ಬ್ರೋ ಒಂದು
ಏನಿಲ್ಲ, ಹುಡುಗಿ ಗಟ್ಟಿಯಾಗಿದ್ಲ ಹುಡುಗಿ ಗಟ್ಟಿಯಾಗಿಲ್ಲ ಬೇರೆ.
ಬ್ರೋ ಇಲ್ಲಿ ನೋಡಿ, ಒಂದ್ ಸೆಕೆಂಡ್. ಇಲ್ಲಿ ಹೆಂಗ್ ಗೊತ್ತಾ, ಲವ್ ಅಂಡ್ ಅರೇಂಜ್ ಮ್ಯಾರೇಜ್ ಹೆಂಗಪ್ಪ ಅಂದ್ರೆ, ಇವ್ರ ತರ ಒಪ್ಸಿ ಮದ್ವೆ ಆದ್ರೆ ಓಕೆ, ಒಟ್ಟು ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು.
ಒಪ್ಸಿ ಮದ್ವೆ ಆದ್ರ ನಮ್ಮಂಗಾಗ್ರಿ, ಆಗ್ಲಿಲ್ಲ ಅಂದ್ರೆ ಅಣ್ಣನಂಗ ಓಡ್ಸ್ಕೊಂಡ್ ಹೋಗ್ರಿ.
ನನ್ನಂಗ್ ಓಡ್ಸ್ಕೊಂಡು ಹೋಗ್ರ ಅಷ್ಟೇ ಅಂತೆಲ್ಲ ಕೆಡ್ಸ್ಕೊಬಿಡಿ ಸರಿ.
ಈಗ ಇಲ್ಲಿ ಏನಂತಾರೆ ಬ್ರೋ ಇದಕ್ಕೆ, ರಾಕ್ ಹತ್ರ ಬಂದಿವಿ, ಸಖತ್ ರಶ್ ಐತೆ.
ಏ ಅವ್ರು ಇಳ್ಯಾಕತ್ರ ಬರ್ರಿ, ಮ್ಯಾಲತ್ ಬರ್ರಿ.
ನಾನು ಸೂಟ್ ಹಾಕೊಂಡ್ ನಿಂತನಿ, ನಿಂತ ಮ್ಯಾಗ ಗೊತ್ತಾಗೈತಿ ಸೂಟ್ ಹಾಕೊಂಡ್.
ಏ ಡ್ರೋನ್ ಸೀನ್ ಮುಗೀತವ್ರದ. ಏ ಹನುಮಂತಣ್ಣ ಮ್ಯಾಲತ್ ನಡಿ, ಓಯ್ ಮ್ಯಾಲತ್ ನಡಿ, ಇಳ್ಯಾಕತ್ರ.
ಹತ್ತ ಹತ್ತ
ಏ ಇನ್ನೂ ಇಳಿದೆ ತಡಿಯಪ್ಪ.
ಅಲ್ಲ ರೆಡಿ ಇರು ಅಂತ ಹೇಳಿದ್ದ.
ಫ್ರೆಂಡ್ಸ್, ಹೆವಿ ಅಂದ್ರೆ ಹೆವಿ ಜನ ಇದ್ದಾರೆ.
ನೋಡಿ ಹಂಗೆ.
ಸ್ಯಾಟರ್ಡೆ ಸಂಡೇ ಯಾವತ್ತು 1 ಅವರಕ್ಕೆ ಶೂಟಿಗೆ ಬರಕ್ ಹೋಗ್ಬೇಡ್ರಿ. ಫ್ರೀ ಮಾಡ್ಕೊಂಡು
ಬಂದ್ರ ಬೆಳಗ ಮುಂಜಾನೆ ನನ್ನಂಗ 4:30ಗೆ ಎದ್ದು ಬರ್ರಿ.
ಅಯ್ಯೋ, ಒಂದ್ 4:30 ಅಂತ ಹೇಳಿ 6:30 ಬಂದಾನೆ.
4:30 ಅಂತೇಳಿ 6:30 ಬಂದಾರೆ. 2 ತಾಸು ರೀ, ರಾತ್ರಿನೇ ಹೇಳ್ಬೇಕಿತ್ತು 1 ಗಂಟೆಗೆ.
ಇದೆಲ್ಲ ಹಾಕೊಂಡ್ ಬರೋದಕ್ಕೆ ತಲೆ ಕೆಟ್ಟು ಹೋಗೈತಿ, ಸೆಕೆ ಆಗ್ತಿದೆ.
ಇಲ್ಲಿ ನೋಡಿ.
ಇಲ್ಲಿ ಅದೇ. ಇಲ್ಲಿ ಮಗ ಗ್ಯಾಪ್ ಬ್ಯಾಕ್ ಕ್ಯಾಮ್ರಾದಲ್ಲೆಲ್ಲ ತೋರಿಸ್ ಮಗ ಎಷ್ಟು ಜನ ಇದ್ದಾರೆ ಅಂತ.
ಇದಾದ್ಮ್ಯಾಗ ನಾನು.
ಹಾಯ್ ಫ್ರೆಂಡ್ಸ್, 1 ಅವರ್ ಶೂಟಲ್ಲಿದ್ದೀವಿ. ಇವರು ಈ ಸೆಟ್ಟಲ್ಲಿ ಅಂದರೆ ಇಲ್ಲಿ 2-3 ಸೆಟ್ ಇದೆ, ಬಟ್ ಅವ್ರು ಒಂದು ಸೆಟ್ ಓನರು. ಇವ್ರ ಹೆಸರು ಶಿವು ಅಂತ ಹೇಳಿ. ಸರ್ ಹೆಂಗೆಲ್ಲ ಶೂಟೆಲ್ಲ ಹೆಂಗೆ ಅನ್ನಿಸ್ತು ಸರ್ ನಿಮಗೆ? ಕರೆಕ್ಟಾಗಿ ಹೇಳಿ ಸರ್. ಮೇಡಮ್ ಬನ್ನಿ. ಇಲ್ಲ ಯಾವ ಥರ ಅನ್ನಿಸ್ತು ಈ ಸೆಟ್ಟೆಲ್ಲ, ಏನು ಅನ್ನಿಸ್ತು ನಿಮಗೆ?
ಸೆಟ್ಟೆಲ್ಲ ಏನು ಅನ್ಸ್ತು ಮೇಡಮ್ ನಿಮಗೆ?
ಚೆನ್ನಾಗಿತ್ತು, ಖುಷಿ ಕೊಡ್ತು,
ಎಲ್ಲ ಕೋಪ್ರೇಟ್ ಎಲ್ಲ ಚೆನ್ನಾಗಿದೆ ಎಲ್ಲ.
ಚೆನ್ನಾಗಿತ್ತು.
ಹೆಂಗೆ ಶಿವರೇ ಮತ್ತೆ ಹೇಳ್ರಿ, ಏನಣ್ಣ ನಿಮ್ಮ ಕಡೆಯಿಂದ ಏನಣ್ಣ ಒಳ್ಳೆ ಮಸ್ತ್ ಏನೋ ಹೇಳ್ಬೇಕು ನೀವು.
ದೇವರು ನಮ್ಗೆ ಒಳ್ಳೆ ಮಾಡ್ರೆ ಒಳ್ಳೆ ಮನ್ಸು.
ಇವೆರಡು ಬಟ್ಟಲ್ಲಿ ಒಂದು ಯಾವ ಬಟ್ಟು ಅಂತ ಕಮೆಂಟ್ ಮಾಡಿ, ಅದರಲ್ಲೇ ಗೊತ್ತಾಗುತ್ತೆ ಓಡಿಸ್ಕೊಂಡು ಹೋಗ್ತೀನಾ ಅಥವಾ ಒಪ್ಸಿ ಮದುವೆ ಆಗ್ತೀನ ಅಂತ.
ಓಡಿಸ್ಕೊಂಡು ಹೋಗ್ತೀನಿ, ಸುಮ್ಮನೆ ಓಡಿಸ್ಕೊಂಡು ಹೋಗ್ಬೇಡ್ರಿ. ಬಟ್ ಮನೆಯಲ್ಲಿ ಆ ಥರ ಸಿಚುವೇಶನ್ ಬಂದರೆ ಓಡಿಸ್ಕೊಂಡು ಹೋಗಿ. ಅವ್ರ ಮನೆಗಿರೋರ್ಗೂ ನೋವು ಕೊಡಬೇಡ್ರಿ. ಬಟ್ ನಾವು ಕೊಟ್ಟಿದ್ದೀವಿ, ಏನೂ ಮಾಡೋಂಗಿಲ್ಲ. ಸಿಚುವೇಶನ್ ನಾವು ಚೆನ್ನಾಗಿರ್ಬೇಕಂದ್ರೆ ಮಾಡ್ಬೇಕು, ಒಳ್ಳೇದು ಮಾಡ್ಬೇಕು, ಕೆಟ್ಟದ್ದು ಮಾಡ್ಬೇಕು. ಏನಂತೀರ? ಹೌದಲ್ಲ? ಅಷ್ಟೇ.
ಹಾಯ್ ಫ್ರೆಂಡ್ಸ್, ಈಗೆಲ್ಲ ಶೂಟ್ ಮುಗಿಸ್ಕೊಂಬಂದ್ವಿ. ಮುಖ ನೋಡಿದ್ರೆ ಗೊತ್ತಾಗುತ್ತೆ ಆಗ್ಬಿಟ್ಟಿದ್ವಿ.
ಕರ್ರಗಾಗ್ಬಿಟ್ಟಿದ್ರು ಯಪ್ಪ.
ಊರಿಗೆ ಹೋದ್ಲಿಗ ಗುರ್ತು ಹಿಡಿತಾರ ಇಲ್ವಾ ಅನ್ನೋದೇ ಡೌಟಲ್ಲಿದ್ದೀವಿ. ನೆಕ್ಸ್ಟ್ ಟೈಮ್ ಯಾರಾದರೂ ಶೂಟ್ ಮಾಡಕ್ಕೆ ಬಂದರೆ ಫೋಟೋಗ್ರಾಫರ್ಸ್ ಡಬಲ್ ಕಪಲ್ ಮಾತ್ರ ಒಪ್ಕೋಬೇಡಿ, ಆಡ್ರೇ ಒಪ್ಕೋಬೇಡ್ರಿ, ಕೈ ಮುಗಿದು ಬಿಡ್ತೀನಿ.
ಸತ್ತು ಬದುಕ್ಬಿಟ್ಟು
First challenging time ಅಂದರೆ ಸಾಕಾಗಲ್ಲ,
ಒಂದು 3 ಡೇಸ್ ಅಂತೂ ಇಲ್ಲ, ಮಿನಿಮಮ್ 4 ಡೇಸ್ ಅಂತ ಆಗಲ್ಲ, 3 ಡೇಸ್ ಆದರೂ ಬೇಕು.
ಅಂದರೂ ಬೇಕು.
ಈ 2 ಡೇಸಲ್ಲಿ ಡಬ್ಬಲ್ ಕಪಲ್ ಆಗೋದೇ ಇಲ್ಲ ಫ್ರೆಂಡ್ಸ್.
ಸೆಕೆಂಡ್ ಏನಂದರೆ ಅಂಡರ್ಸ್ಟ್ಯಾಂಡಿಂಗ್.
ಅಂಡರ್ಸ್ಟ್ಯಾಂಡಿಂಗ್ ಹೌದು.
ಆ ಕಪಲ್ದು ಈ ಕಪಲ್ದು ಅಂಡರ್ಸ್ಟ್ಯಾಂಡಿಂಗು ಭಾಳ ಮುಖ್ಯ ಆಗುತ್ತೆ. ನೆಕ್ಸ್ಟ್
ಇವು ಒಂದು ಕಪಲ್ ತೆಗೆದ್ರೆ ಚೆನ್ನಾಗಿ ಬರುತ್ತೆ, ಇನ್ನೊಂದು ಕಪಲ್ ತೆಗಿಯೋಕೆ ಅಲ್ಲಿ ಇಂಟ್ರೆಸ್ಟ್ ಕಡಿಮೆ ಮಾಡ್ತಾರೆ.
ನಮ್ಮದು ಇಂಟ್ರೆಸ್ಟ್ ಹೆಂಗಾಗುತ್ತೆ ಗೊತ್ತಾ, ಫಸ್ಟ್ ಮಾಡ್ತಿರ್ತೀವಲ್ಲ ಆ ಕಪಲ್ದು ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ.
ನಮ್ಮದು
ನೆಕ್ಸ್ಟ್ ಸೆಕೆಂಡ್ ಮಾಡೋಷ್ಟಿಗೆ ಇಂಟ್ರೆಸ್ಟ್ ಸ್ವಲ್ಪ ಕಮ್ಮಿ ಆಗಿರುತ್ತೆ. ನಮಗೆ ಗೊತ್ತಿಲ್ದಂಗೆ ನಾವು ಅನ್ಕೊಂಡಿರ್ತೀವಿ ಬ್ಯಾಲೆನ್ಸ್ ಮಾಡಬೇಕು ಅಂತ, ಬಟ್ ಅದು ಸಿಚುವೇಶನ್ ಹಂಗೆ ಮಾಡಿಬಿಡುತ್ತೆ. ನೆಕ್ಸ್ಟ್ ಥರ್ಡ್ ಚಾಲೆಂಜಿಂಗ್ ಏನು ಅಂದರೆ ಹಣ್ಣಗಾಯಿ ನೀರ್ಗಾಯಿ ಹೋಗ್ತೀವಿ. ಯಾಕೆಂದರೆ
ಈ ಬಿಸಿಲಿಗೂ ಅದಕ್ಕೂ ಫ್ರೆಂಡ್ಸ್ ಡಬ್ಬಲ್ ಕಪಲ್ ಬೇರೆ. ಇವಾಗ ಒಂದು ಕಪಲ್ ತೆಗ್ದ್ಬಿಟ್ಟು ಇನ್ನೊಂದು ಕಪಲ್ ಅವ್ರು ಡ್ರೆಸ್ ಹಾಕೊಂಬರ್ರಿ ಹೋಗೋಷ್ಟೊತ್ತಿಗೆ ಅಂತ ಈ ಥರ ಸಿಂಗಲ್ ಕಪಲ್ಗೆ ಆದ್ರೆ ಹಂಗೆ ಹೇಳ್ತಿದ್ವಿ ರೆಸ್ಟಿಗೆ ಅದು. ಈಗ ಹಂಗಲ್ಲ, ಇವ್ರ ಕಪಲ್ ಡ್ರೆಸ್ ಹಾಕೊಂಬಂದ್ರೆ ಇನ್ನೊಂದು ಕಪಲ್ ತೆಗಿಬೇಕು, ಇನ್ನೊಂದು ಕಪಲ್ ಡ್ರೆಸ್ ಹಾಕೊಂಬಂದ್ರೆ ಅವ್ರು ತೆಗಿಬೇಕು, ಮತ್ತು ಅವ್ರಿಗೆ ಡ್ರೆಸ್ ಚೇಂಜ್ ಮಾಡಬೇಕು. ಹಂಗೆ ತೆಗೆದು ತೆಗೆದು ಸತ್ತಾಗಿರ್ತೀನಿ ನೋಡ್ರಿ ಫ್ರೆಂಡ್ಸ್.
ಇನ್ನೊಂದು ಏನಾಗುತ್ತೆ, ಇವ್ರಿಗೂ ವೀಡಿಯೋ ಅವ್ರಿಗೂ ವೀಡಿಯೋ, ಅವ್ರಿಗೂ ಫೋಟೋ ಇವ್ರಿಗೂ ಫೋಟೋ, ಎಲ್ಲ ಡಬಲ್ ಡಬಲ್ ಕೆಲಸ.
ಫೋಟೋ ಇವ್ರಿಗೂ ಫೋಟೋ
ಒನ್ ಡೇ ನಾರ್ಮಲಾಗಿ ಶೂಟ್ ಮಾಡಿದ ಒಂದು ಕಪಲ್ಗೆ ಹೋಗಿರುತ್ತೆ. ನೆಕ್ಸ್ಟ್ ಈಗ ಸೆಕೆಂಡ್ ಎರಡೆರಡು ಅಂದರೆ
ನಾವು ಹೋಗಿರ್ತೀವಿ, ತೆಲಿಗೆ ಶೂಟ್ ಆಗಿರುತ್ತೆ.
ಅಷ್ಟೆಲ್ಲ ಪ್ರಾಬ್ಲಮ್ ಇರುತ್ತೆ. ನೆಕ್ಸ್ಟು ಎಲ್ಲ ಒಂದೊಂದು ಥರ ಪ್ರಾಬ್ಲಮ್ಮು.
ಏನೇ ಮಾಡಿರಿ, ಸಿಂಗಲ್ಲ ಮಾಡಿಸ್ಕೊಡ್ರಿ, ಡಬ್ಬಲ ಮಾಡಿಸ್ಕೊಳಕ್ ಹೋಗ್ಬೇಡ್ರಿ.
ಬೆಸ್ಟ್
ನೀವು ಅಷ್ಟೇ.
ಬೇಕಂದರೆ
ಯಾಕೊತ್ತರ ಒಬ್ರು ಚೆನ್ನಾಗಿ ಸಿಕ್ಕರೆ ಇನ್ನೊಬ್ರು ಚೆನ್ನಾಗಿ ಸಿಗಲ್ಲ. ಇಬ್ಬರು ಫೋಟೋಸ್ ನೋಡ್ತಾ ಇರ್ತೀರ, ನಂದು ಇದ್ರ ಚೆನ್ನಾಗಿ ಬಂದೈತೆ, ನಿನ್ ಚೆನ್ನಾಗಿ ಬಂದಿಲ್ಲ, ಆ ಫೋಟೋಗ್ರಾಫರ್ ಸರಿ ಇಲ್ಲ ಅಂತ ನಮ್ಮ ಬೈಕ್ ಅಂತೀರ. ಆಮೇಲೆ ಫೈನಲಿ
ಇದೇ ನಂಗೆ ಆಗಲ್ಲ ಅನ್ಕೋತೀನಿ. ಬಟ್ ಅಂದರೂ ತಲೆಯಲ್ಲಿ ಬಾಯಲ್ಲಿ ಬರಲಿಲ್ಲ ಅಂದರೂ ತಲೆಯಲ್ಲಿ ಒಂದೊಂದ್ಸಲ ಓಡ್ಬಿಡುತ್ತೆ.
ಹೇಳಿದ್ದು ನೆಕ್ಸ್ಟು.
ನಮಗೆ ಆದರೂ ಆಗ್ಬಿಡುತ್ತೆ ಅದು ಒಂದೊಂದ್ಸಲ.
ಹೌದು
ಏನಾಗುತ್ತೆ, ಒಂದರಲ್ಲಿ ಹೆಚ್ಚು ಒಂದು ಲೊಕೇಶನಲ್ಲಿ ಇವ್ರದ್ದು ಚೆನ್ನಾಗಿ ಬಂದಿರೋದು, ಇನ್ನೊಂದು ಲೊಕೇಶನಲ್ಲಿ ಇವ್ರದ್ದು ಚೆನ್ನಾಗಿ ಬರುತ್ತೆ. ಹೀಗೆ ನಿನ್ನೆ ಆಗಿದ್ದು ಹಂಗೆ, ಒಂದು ಲೊಕೇಶನಲ್ಲಿ ಇವ್ರದ್ದು ಅಲ್ಟಿಮೇಟ್ ಬಂತು, ಇನ್ನೊಂದು ಲೊಕೇಶನಲ್ಲಿ ಅವ್ರದ್ದು ಅಲ್ಟಿಮೇಟ್ ಬಂತು. ಅದೇ ಮೈನ್ ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಫಸ್ಟ್. ಆಮೇಲೆ ಇಲ್ಲೆಲ್ಲ ಹೋಗೈತೆ ಗಾಡಿ.
ನೋಡ್ರಿ, ಇದು ನಮ್ಮ ಏನು ಗುರುವರು
ಗೆಳೆಯ ಶಿವಪ್ರಸಾದ್
ಯಾರು ಗೆಳೆಯ ಶಿವ್ ಪ್ರಸಾದ್ ಅವರು ಮಲ್ಕೊಂಬಿಟ್ಟಾರೆ. ಅವ್ರನ್ನ ನಾವು ಪಿಲ್ಲೋ ಮಾಡ್ಕೊಂಡು ನಾವು ಮಲ್ಕೊಂಡಿದ್ದೀವಿ.
World best pillow.
Best pillow, ಒಳ್ಳೆ ಕಂಫರ್ಟಬಲ್ ಐತಿ.
ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ಶೂಟ್ ಮುಗಿಸಿದ್ವಿ. ಈಗ ನೆಕ್ಸ್ಟ್ ಏನೇನಂತ ಪ್ರಜ್ಜು ಹೇಳ್ತಾನೆ ಕೇಳಿ ಇಲ್ಲಿ.
ಫ್ರೆಂಡ್ಸ್, ಎಲ್ಲ ಶೂಟ್ ಎಲ್ಲ ಕಂಪ್ಲೀಟ್ ಆಯಿತು. ಟೋಟಲಿ ಒಂದು 8 ಡ್ರೆಸ್ ಎಲ್ಲ ಕಂಪ್ಲೀಟ್ ಮಾಡಿದ್ವಿ 2 ಡೇಸಲ್ಲಿ. 2 ಕಪಲ್ಸ್ ಇವರೇ, ಇವ್ರದ್ದೊಂದು ಕಪಲು, ಇವ್ರದ್ದೊಂದು ಕಪಲು. ಮತ್ತು ಏನೆಂತ ಚೆನ್ನಾಗಿ ಬಂದಿದೆಯೋ ಹೇಗೆ ಅಂತ ಎಲ್ಲ ಅವರೇ ಹೇಳ್ತಾರೆ, ನೋಡೋಣ. ಸರ್, ಹೇಗಾಯಿತು ಎಲ್ಲ ಶೂಟೆಲ್ಲ, ಹೇಗೆ ಯಾವ ಥರ ಆಯಿತು, ಎಲ್ಲ ಚೆನ್ನಾಗಿ ಅನ್ನಿಸ್ತಾ?
ತುಂಬ ಚೆನ್ನಾಗಾಯ್ತು. ಪ್ರಜ್ವಲ್ ಅಣ್ಣ ಭಾಳ ಸಪೋರ್ಟ್ ಮಾಡಿದ್ ನಮಗೆ ಫೋಟೋ ತೆಗಿಯೋಕ್ಕಾಗಿ. ಮನು ಅಷ್ಟೇ, ಡಬಲ್ ಕಪ್ಪಲ್ ಇದ್ರೂ ಎಲ್ಲ ಚೆನ್ನಾಗಿ ಮಾಡಿಕೊಟ್ರು. ಆಮೇಲೆ ನಮ್ಮ ಶಿವಪ್ರಸಾದ್ ಅಣ್ಣ, ಉಮೇಶ್ ಅಣ್ಣ ಬೇಗೂರಿಂದ ಬಂದು ಭಾಳ ಕಷ್ಟಪಟ್ಟು ಲೈಟ್ ಇಡೋದು, ಹಂಗಾಗಿ ಫೋಟೋ ಚೆನ್ನಾಗಿ ಬಂತು. ಇವರೆಲ್ಲ ಎಫರ್ಟ್ ಹಾಕಿ ಡಬಲ್ ಕಪಲ್ ಇದ್ರೂ ಒಟ್ಟ ಬೇಜಾರಾಗ್ಲಿಲ್ದಂಗ, ಒಂದೀಟು ಏನಣ್ಣ ಕೋಪ ಮಾಡ್ಕೊಳ್ಳಿಲ್ದಂಗ ಕಷ್ಟಪಟ್ಟು ಇಷ್ಟಪಟ್ಟು ಮಾಡ್ಯಾರ,
ಒಂದೀಟು ಕಷ್ಟ ಇಲ್ದಂಗೆ ಪೇಷನ್ಸಿಂದ.
ಎಫರ್ಟ್ ಹಾಕಿ.
ಎಫರ್ಟ್ ಹಾಕಿ. ಭಾಳ thanks. Next ಯಾರು ಇದ್ರೆ ಇವ್ರಿಗೆ ಹೇಳ್ರಿ, ಚೆನ್ನಾಗಾಗತ್ತೆ
ಇವರು main couple, full crush couple ಇವರೇ.
ಮೇನ್ ಕಪಲ್.
ಹಾಂ, ಕೇಳಿ ಇವ್ರನ್ನೇ.
ಫೋಟೋಕ್ಕೆ.
ಸರ್, ಹೇಗೆ ಅನ್ನಿಸ್ತು ಸರ್ ಎಲ್ಲ ಹೇಳಿ ಸರ್.
ಚೆನ್ನಾಗ್ ಅನಿಸ್ತು, ಎಲ್ಲ ಚೆನ್ನಾಗಿ ಆಯ್ತು. ಎಲ್ಲ ಫಂಕ್ಷನ್ ಚೆನ್ನಾಗ್ ನಡೆಸ್ಕೊಟ್ರು.
ಹಾಂ
ಎಲ್ಲ ಫೋಟೋಸ್ ಎಲ್ಲ ಚೆನ್ನಾಗ್ ಬಂದವು.
ನೆಕ್ಸ್ಟ್
ಸರ್, ಇನ್ನೂ ನಿಮಗೆ
Thank you
ಲಾಗು ಮದುವೆ ದಿನ ಮಾಡ್ತೀವಿ,
output ಇನ್ನೂ
ಎಲ್ಲರಿಗೂ, thank you.
ನೋಡುವಂತೆ.
ನಿಮಗೆ ಕಳ್ಸೇ ಇಲ್ಲ, ಔಟ್ಪುಟ್ ಎಲ್ಲ ಹೇಗೆ ಅನ್ನಿಸ್ತು ಸರ್?
ಔಟ್ಪುಟ್ 100% ಬರ್ತೈತಿ ಅನ್ನೋ ಗ್ಯಾರಂಟಿ ನಮ್ಗೆ ಐತಿ,
ಅಲ್ಲ ಸರ್, ನಿಮ್ಗೆ ಇನ್ನೂ ಕಳ್ಸೇ ಇಲ್ಲ, ಯಾವ್ದ್ರ ಮೇಲೆ
Guarantee ಇದೆ,
ನಂಬಿಕೆ ಐತಿ.
Guarantee sir?
ನಂಬಿಕೆ
ನೀ ಪ್ರಜ್ವಲ್ ಅಣ್ಣ ಮನು ಅಣ್ಣ ಅಂದ್ರೆ ಗ್ಯಾರಂಟಿ ನಮ್ಗೆ.
ನಮ್ಮ ಮನಸ್ಸು.
ಸರ್ ಹೇಳಿ ಸರ್, ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರಾ ಅಷ್ಟೇ ಫ್ರೆಂಡ್ಸ್.
ಒಳ್ಳೆ ಮಾಡಿದ್ರೆ ದೇವ್ರು ಏನಂತೀರಾ?
ಏನಿಲ್ಲ ಫ್ರೆಂಡ್ಸ್, ಎಲ್ಲ ಶೂಟ್ ಎಲ್ಲ ಕಂಪ್ಲೀಟ್ ಆಯ್ತು, ತುಂಬಾ ಚೆನ್ನಾಗಿದ್ದಾರೆ, ಹ್ಯಾಪಿ ಕ್ಲೈಂಟ್ಸು.
ಕೊನೆಗೆ ರೀಲ್ಸಿಗೆ ಆದ್ರೂ ಸಾಕು.
ಯಾವ ಥರನೇ ಇರಿ ನೀವು, ಹೆಂಗನೇ ಇರಿ, ಕರ್ರಗನೇ ಇರಿ, ಬೆಳ್ಳಗನೇ ಇರಿ, ಕೆಂಪಗನೇ ಹೆಂಗನೇ ಇರಿ, ಒಟ್ಟು ಫೋಟೋಗ್ರಾಫರಿಗೆ ಸ್ವಲ್ಪ ಸ್ಮೈಲಿಂದ ನಕ್ ನಗ್ತಾ ನಮಗೂ ಸ್ವಲ್ಪ ಕೋಪ್ರೇಟ್ ಕೊಡಿ ಅಷ್ಟೇ, ಇನ್ನೇನು ಕೇಳಲ್ಲ.
ಇನ್ನೊಂದು ನನ್ನ ಜೀವನದಾಗ ನಾನು ಇವತ್ತು ಪ್ರಜ್ವಲ್ ಅಣ್ಣನಿಂದ ಭಾಳ ನಕ್ಕನೆ ಇವತ್ತು.
ಹಾಂ ಹೇಳಿ ಸರ್. ಅಷ್ಟೇ ಫ್ರೆಂಡ್ಸ್, ಏನಿಲ್ಲ ಫ್ರೆಂಡ್ಸ್, ನಕ್ಕಷ್ಟು ಆಯುಸ್ ಜಾಸ್ತಿ, ನೀವು ನಕ್ಕಷ್ಟು ನಿಮಗೆ ಫೋಟೋ ಸಿಗೋದು ಚೆನ್ನಾಗಿ ಜಾಸ್ತಿ ಅಷ್ಟೇ, ಇನ್ನೇನಿಲ್ಲ.
ಸ್ಮೈಲ್ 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 ಅಂತ.
ಎರಡು ಆಪ್ಷನ್ ಇರುತ್ತೆ, ಒಂದು ಫೋಟೋ ಚೆನ್ನಾಗಿ ಬರುತ್ತೆ, ಇನ್ನೊಂದು ಆಯಸ್ಸು ಜಾಸ್ತಿ ಆಗುತ್ತೆ.
ಓಕೆ ಫ್ರೆಂಡ್ಸ್, ಬಾಯ್.
ಶಿವಣ್ಣರೇ, ನೀವೇನೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಹೀಗೆ ಹೋಯ್ತು, ಕಟ್ಟಾಯ್ತು.
ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ಇಲ್ಲಿಗೆ ಶೂಟ್ ಎಲ್ಲ ಕಂಪ್ಲೀಟ್ ಆಯ್ತು, ಇಲ್ಲಿಗೆ ವಿಡಿಯೋನು ಕಂಪ್ಲೀಟ್ ಆಗುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೀವು ಇದೇ ತರ ಕೋಪರೇಟ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಸಿಗುತ್ತೆ, ಇಲ್ಲ ಅಂದ್ರೆ ಇಲ್ಲ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ಬಿಡ್ತೀವಿ. ನೆಕ್ಸ್ಟ್ ಇನ್ನೊಮ್ಮೆ ವಿಡಿಯೋನೇ ಮಾಡಲ್ಲ.
ಬಾಯ್ ಬಾಯ್, ಎಲ್ಲರೂ ಮಲ್ಕೊಳ್ರಿ, ಗುಡ್ ನೈಟ್.
ಓಕೆ, ಬಾಯ್ ಬಾಯ್. ಇವರು ನಮ್ಮ ಶಿವಣ್ಣ ಅವ್ರು ನೋಡ್ರಿ ಎಷ್ಟು ಬೆಳ್ಳಗೆ ಇದಾರೆ.
ಈ ಬೆಳ್ಳಿಗೆ ಅಲ್ಲ,
ಏಳ ನಮ್ಮ ಮುಂದಿನ wifi connect ಸಿಂಗಲ್ ಬ್ಯಾಚುಲರ್ ಇಂದ ಕನೆಕ್ಟ್
Wifi connect hotspot ಎರಡು.
ಲವ್ ಮಾಡಿ
ಆಗಕತ್ತೈ. ಲವ್
ಲವ್ ಮಾಡಿ
ಮನೇಲಿ
ಮಾಡಿ
ಮನೇಲಿ ಒಪ್ಸಿ.
ಒಪ್ಸಿ ಮ್ಯಾರೇಜ್ ಆಗ್ತಿದ್ದಾರೆ. Hats off bro. ನೂರಲ್ಲಿ ಒಂದು ಇಬ್ರು ಮೂವರು ಈ ಥರ ಮಾಡೋದು.
ವಾಟ್ಸಪ್ ಸರ್.
ನಾವು ಒಪ್ಸಕ್ಕೆ ಟ್ರೈ ಮಾಡೋಣ ಅನ್ಕೊಂಡಿವಿ, ಬಟ್ ಏನೇನಾಗುತ್ತೋ ಗೊತ್ತಿಲ್ಲ.
ಎಲ್ಲ ನಮ್ಮ ಹುಡುಗಿ ದಯೆ.
ಅದೇ ನೋಡಿ, ಯಾರ್ಯಾರು ಲವ್ ಮಾಡೋರು ಇದ್ದೀರಾ ಮನೇಲಿ ಕೇಳಿ ಒಪ್ಸಕ್ಕೆ ಟ್ರೈ ಮಾಡಿ.
ಹುಡುಗಿ ಮ್ಯಾಲಿರೋ ಭಯ.
ಒಪ್ಸಕ್ಕಾಗ್ಲಿಲ್ಲ ಅಂದ್ರೆ ಪ್ರಜ್ಜುನ್ ಥರ ಮಾಡಿ ಅಷ್ಟೇ.
ಒಪ್ಸಕ್ಕಾಗ್ಲಿಲ್ಲ ಅಂದ್ರೆ
ಏನಾದ್ರು ಇದ್ರೆ ಪ್ರಜ್ಜುನ್ ಕೇಳ್ಬಿಡಿ
ಏನಿಲ್ಲ, ಮದ್ವೆ ಆಗಿ ಮದ್ವೆ ಆಗ ದೊಡ್ಡದಲ್ಲ, ನಿಭಾಯಿಸೋ ದೊಡ್ಡದು. ಬಟ್ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೆ ಮದ್ವೆ ಆಗ್ರಿ, ಇಲ್ಲ ಕಾಟಾಚಾರಕ್ಕೆ ಮದ್ವೆ ಮಾತ್ರ ಆಗ್ಬೇಡ್ರಿ ಅಷ್ಟೇ.
ಆಗ್ಬೇಡಿ.
ಅಷ್ಟೇ.
ಅಷ್ಟೊಂದು ಹೇಳಬಲ್ಲೆ.
ನೆಕ್ಸ್ಟ್ ಪ್ರೀ ವೆಡ್ಡಿಂಗ್ ವ್ಲಾಗ್ ಪ್ರಜ್ಜುಂದೇ ಇದೆ.
ಯಾಕೋತ್ರ ತಡಿ, 20 ವರ್ಷ ಎತ್ತು ಹೊತ್ತು ಸಾಕಿರ್ತಾರೆ, ಅವ್ರಿಗೆ ಹೊಟ್ಟೆ ಉರ್ಸ್ಬೇಡ್ರಿ, ಅವ್ರಿಗೆ ಎದೆಗೆ ಓದಂಗೆ ಚೆನ್ನಾಗಿ ಬದುಕ್ ಸಾಕ್ರಿ ಅಷ್ಟೇ.
ಅಣ್ಣ, ಇಷ್ಟೆಲ್ಲ ಯಾರು ಕೇಳಲ್ಲ ಬಾಣ.
ಇನ್ನೇನು ಹೇಳಲ್ಲ. Okay friends, bye.
ಏ ಇವನ್ನೆಲ್ಲ ನಮ್ಮ ಸಾಂಗ್ನೇ.